ಹಿಟ್ಟ ಚಂದ ಇದಕ್ಕೆ ಹಿಂಗೆ ಹೊಟ್ಟೆ ಎಲ್ಲಿ ಹಿಂಗೆ ಕೆಳಗೆ ಮೆತ್ಕೊಬಾರ್ದು, ಇದು ಇಷ್ಟು ಗಟ್ಟಿ ಇರ್ಬೇಕು ಈಗ ಇದು ಹಿಟ್ಟು.
ಹ್ಞೂ ಪೈಪ್ ಪೈಪ್ಲಿಂದ ಮಾಡ್ಕೊಂಬೋತಿಗೆ ಇಷ್ಟು ಗಟ್ಟಿ ಇರ್ಬೇಕೇನು?
ಇನ್ನೂ ಗಟ್ಟಿದ್ರು ಭೀ ನಡೀತದೆ ಈಗ. ಹ್ಞೂ, ಇನ್ನೂ ಗಟ್ಟಿದ್ರು ಭೀ ನಡೀತದೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಬಟ್ ಜರ ಗಟ್ಟಿ ಇರ್ಬೇಕು ಹಿಟ್ಟ.
ಹ್ಞೂ ಹ್ಞೂ
ನಾ ಏನು ಇವತ್ತು ಇವಾಗ ನನ್ನ ನಾ ಹಿಂಗೆ ರೂಢಿ ಬಿದ್ದದ, ನಾ ಜಿಗಿ ಹಾಕೊಂಬಲ್ಲ.
ಹ್ಞೂ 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 ಫಸ್ಟ್ ಫಸ್ಟಿಗೆ ಜಿಗಡಿ ಹಾಕೋಬೇಕೇನು?
ಹ್ಞೂ ಹ್ಞೂ ಜರ ಮಾ ಶುರು ಮಾಡೋರಿಗೆ ಜಿಗಿ ಹಾಕ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಹಿಟ್ಟು ಕೆಳಗೆ ಹಾಕ್ಕೋಬೇಕು.
ಹ್ಞೂ ಹ್ಞೂ
ಹಾಂ, ಇಡಬೇಕು. ಇದು ಹಿಟ್ಟು ಒರೆಸ್ಕೋಬೇಕು ಕೈಗೆ, ಅಂದ್ರೆ ಇದಕ್ಕೆ ಇದು ಭೀ ಮೆತ್ತಲ್ಲ, ಇದು ಭೀ ಮೆತ್ತಲ್ಲ.
ಹ್ಞೂ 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 ಹ್ಞೂ
ಈಗ ಹಿಂಗೆ ಬಡಿಬೇಕು. ಇದು ಹಿಂಗೆ ಹಿಂಗೆ ಕೈ ಇದು ಪ್ರೆಸ್ ಮಾಡಿ ಹಿಂಗೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಇದು ಈ ಕಡೆ ಸೀಳ್ಬಾರ್ದು ಅಂತ ಹೇಳಿದ್ದು. ಹ್ಞೂ,
ಬಟ್ ಇದು ನಾವು ವಿಡಿಯೋ ಮಾಡೋದು ಕೈಲಿ ಮಾಡೋದಲ್ಲ, ಪೈಪಿಲ್ ಮಾಡೋದು ಅಂತ ಹೇಳಿ ಮಾಡ್ತಿದ್ದೀವಲ್ಲ
ಅದೇ ಸ್ವಲ್ಪ ಫಸ್ಟ್ ಬೇಸಿಗೆ ಇದು ಫ್ಲ್ಯಾಟ್ ಆಗಬೇಕಲ್ಲ.
ಹಂಗೆ.
ಹ್ಞೂ, ಇದು ಫಸ್ಟ್ ಫ್ಲ್ಯಾಟ್ ಆಗೋಣ.
ಹ್ಞೂ ಹ್ಞೂ ಹ್ಞೂ
ಬಕ್ಕುಳು ಬಡಿಯೋದು, ಥೋಡೆ ಬಡಿಯೋದು. ಆಮೇಲೆ ಈಗ ಇದು ಹಿಂಗೆ ಹಳ್ಳುಗಿಕ್ಕ ಎಲ್ಲ ಕಡೆ ಚಪಾತಿ ಮಾಡ್ದಂಗೆ ಈವನ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಕಡೆಯಿಂದ ಈ ಕಡೆ ಈ ಕಡೆ ಸುತ್ತನೇ ಉದ್ದಬೇಕು.
ಹ್ಞೂ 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 ಹ್ಞೂ
ಹಂಗೆ ಈಗ ಹಿಂಗೆ ಈಗ
ಹ್ಞೂ
ಸುರ್ವಿಗೆ ದಪ್ಪೆ ಮಾಡ್ಕೋತಾ ಹೋಗ್ಬೇಕು. ಆಮೇಲೆ ಲಾಸ್ಟ್ ರೂಢಿ ಬಿದ್ದಂಗೆ ತಾನೇ ತೆಳ್ಳಗಾಯ್ತಾವ.
ತೆಳ್ಳಗೆ ಮಾಡ್ಬೇಕೇನು? ಈ ಚಪಾತಿ ಹಿಟ್ಟು ಲಟ್ಟಿಸ್ದಂಗೆ ಅಲ್ಲ.
ಏಕ ಹ್ಞೂ, ಈಗ ಇದು ಇದು ಹಿಂಗೆ ಮಾಡ್ಬೇಕು, ಹಿಂಗೆ ಈಗ ಹಿಂಗೆ ಹಿಂಗೆ
ಹ್ಞೂ ಹ್ಞೂ ಇದ್ರಾಗ ಜಿಗಿ ಇಲ್ದೇ ಹಿಂಗೆ ಚಪಾತಿ ಹಿಟ್ಟಿನಪ್ಲೆ ಹೆಂಗೆ ಇದು ಆಗ್ತದೆ? ಇದು ಮಡಿತದೇನೋ ಅಲ್ಲ ಫಸ್ಟ್ ಫಸ್ಟಿಗೆ ಒಡೆಯಲ್ದು.
ಬಸ್ಸು. ಈಗ ಎಲ್ಲಿ ಹೊಡಿಲತ್ತಾವ ಎಲ್ಲಿ ನೋಡ್ರಿ ಈಗ. ಈಗ ಹ್ಞೂ, ಈಗ ಕೆ ಇದು ಇದು ಅದೇನ ಇಲ್ಲಿ ನಡ್ಬರ್ಕಿಟ್ಟು ಮ್ಯಾಗ್, ನಡ್ಬರ್ಕಿಟ್ಟು ಮ್ಯಾಗ್, ನಡ್ಬರ್ಕಿಟ್ಟು ಮ್ಯಾಗ್.
ಹ್ಞೂ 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 ಹ್ಞೂ
ಜಾಸ್ತಿ ಫೋರ್ಸ್ ಹಚ್ಚಿರ ಮೆತ್ಕೋತಾವ.
ಹ್ಞೂ ಹ್ಞೂ
ಸುಮ್ಮ ಇಷ್ಟೇ, ಅದು ಹಿಟ್ಟು ಸರಿಯಂಗಟ್ಟೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಓಕೆ, ಇದು ಹಿಟ್ಟ ಹಿಂಗೆ ತಾನೇ ದೊಡ್ಡದಾಯ್ತು.
ಹ್ಞೂ ಅಷ್ಟೆ.
ಈಗ ದೊಡ್ಡದಾಯ್ತು, ಈಗ ದೊಡ್ಡದಾಯ್ತು, ದೊಡ್ಡದಾಯ್ತು, ಆಯ್ತು.
ಹ್ಞೂ
ಈಗ ತೆಳ್ಳಗೆ ನೋಡ್ರಿ ಇದೆ.
ಹ್ಞೂ
ಈಗ ತೆಳ್ಳಗಾಯ್ತು, ಕೈ ಕಾಣ್ತದ್ರಿ.
ಎಷ್ಟು ತೆಳ್ಳಗದ. ಹ್ಞೂ
ಈಗ ತೆಳ್ಳಗೆ
ಹೌದು ಹೌದು. ಆಯ್ತು, ಈಗ ತೆಗೆದು ಹಾಕೋದಷ್ಟೇ.
ಈಗ ತೆಗೆದು ಹಾಕ್ತಾ ನೋಡ್ರಿ.
ಹ್ಞೂ
ನಮ್ದು ಹಂಚು ಚಂದ ದೊಡ್ಡದ ದೊಡ್ಡದು ಮಾಡ್ತಾ ನೋಡ್ರಿ.
ಹ್ಞೂ
ಇದನ್ನ ಹಿಂಗೆ ಇದು ಎಂಜಿಗೆ ತೊಗೊಂಡು ಹಿಂಗೆ ಮಾಡಿ, ಅಯ್ಯೋ ಇದು ಹಿಂಗೆ ಮಾಡಿ ಹಿಂಗೆ ಬರ್ದೇವು ಅಂದ್ರೆ ತಾನೇ ಮೆತ್ಕೋತದೆ. ಬೇರೆ ಥರ ತಗೋಬೇಕು.
ಹ್ಞೂ
ಹಿಂಗೆ ತೊಗೊಂಡು ಹಿಂಗೆ ಏಮಿ ಕಡಿಗೆ ಬಿತ್ತು.
ನಡೀತದೆ, ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡ್ರೆ ಮುಗೀತು.
ಹಾಂ, ಅದಕ್ಕೆ ಜರ ಅಡ್ಜಸ್ಟ್ ಮಾಡ್ಕೋಬೇಕು. ಇದನ್ನು ಹಿಂಗೆ ಕೆಳಗೆ ಹಾಕಿ ಹಿಂಗೆ ಮಾಡ್ಕೋಬೇಕು.
ಹತ್ಲತ್ತೇನು?
ಹತ್ತಲ್ಲ. ಹಂಚ ಗರಂ ಇರ್ಬೇಕು ಯಾವಾಗ ಭೀ ರೊಟ್ಟಿ ಹಾಕಿದಾಗ.
ಹ್ಞೂ ಹ್ಞೂ
ಗರಮಿಂದ ಹಿಂಗೆ ಹೊಗೆ ಬರೋಪರಿಗೆ ಇದು ನೀರು ಹಚ್ಚಬೇಕು.
ಹ್ಞೂ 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 ಆಯ್ತಲ್ಲ, ಈಗ ನಾರ್ಮಲಿ
ಇದೊಂದು ಬೇಯದ್ ನೋಡ್ರಿ ಕ.
ಬೇಡ ನೋಡಮ್ಮಿ.
ಹ್ಞೂ, ನೀರು ಹಚ್ಚಿ ಇದು ಮ್ಯಾಗಿನ ನೀರೆಲ್ಲ ಒಣಗಬೇಕು. ಆ ಒಣಗತನ ನಾವು ಏನು ಮಾಡಬೇಕು, ಇದು ಹಿಟ್ಟು ಮತ್ತೆ ಮಿತ್ಕೋಬೇಕು.
ಹ್ಞೂ
ಜರ ನೀರೆಲ್ಲ ಒಣಗ್ದಂಗಾಗನ
ಹ್ಞೂ
ತಗೊಂಡು ಬಾಯ್.
ನಾರ್ಮಲ್ ಈಗ ನಾರ್ಮಲ್ ಪ್ರೊಸೆಸ್ ಸ್ಟಾರ್ಟ್.
ಹ್ಞೂ, ಮತ್ತೊಂದು ರೊಟ್ಟಿ ಚಾಲು.
ರೈಟ್.